ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಾಲೆಯ ಮುಚ್ಚದಂತೆ ಪಸಪೂಲ್ ತಾಂಡಾ ಜನರ ಪ್ರತಿಭಟನೆ. ಯಾದಗಿರಿ ಗುರುಮಿಠಕಲ್ ತಾಲೂಕಿನಲ್ಲಿ KPS ಮ್ಯಾಗ್ನೆಟ್ ಹೆಸರಲ್ಲಿ ಪಸಪೂಲ್ ಸರ್ಕಾರಿ ಶಾಲೆ ಮುಚ್ಚುವ ಕ್ರಮವನ್ನು ಖಂಡಿಸಿ ತಾಂಡಾದ ಪೋಷಕರು ಮತ್ತು ಮಕ್ಕಳು AIDSO ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ AIDSO ರಾಜ್ಯ ಸಮಿತಿ ಸದಸ್ಯರು ಆದ ಪ್ರೀತಿ ದೊಡ್ಮನಿ, KPS ಮ್ಯಾಗ್ನೆಟ್ ಯೋಜನೆಯ ಹೆಸರಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಶಾಲೆಯನ್ನ ರಾಜ್ಯ ಸರ್ಕಾರ ಮುಚ್ಚಲು ಮುಂದಾಗಿದೆ. ಈ ಯೋಜನೆಯಿಂದ ಸರ್ಕಾರವು ಬಡ ರೈತ ಕಾರ್ಮಿಕರ ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಿ ಶಾಲೆಗಳನ್ನ ಮುಚ್ಚುವ ಹುನ್ನಾರದ ಯೋಜನೆಯ ಅನುಷ್ಠಾನಕ್ಕೆ ಮೊನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಸಭೆ ಬಳಿಕ ಮಾತನಾಡಿರುವ ಸಚಿವ ಎಚ್ ಕೆ ಪಾಟೀಲ್, ಯೋಜನೆಯ ಜಾರಿಗಾಗಿ ಕೆಲವು ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಕಾಗುತ್ತೆ ಎಂದಿದ್ದಾರೆ. ಇದರಿಂದ ಬಡವರು, ರೈತರು, ಕೂಲಿ ಕಾರ್ಮಿಕರ ಮಕ್ಕಳು ಶಿಕ್ಷಣದಿಂದ ದೂರ ಉಳಿಯಲಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಯ ಉದ್ದೇಶಿಸಿ ಮಾತನಾಡಿದ ಇನ್ನೋರ್ವ AIDSO ರಾಜ್ಯ ಸಮಿತಿ ಸದಸ್ಯರು ಆದ ನಾಗರಾಜ್ ಮಾತನಾಡಿ, ಸಮುದಾಯದ ನಡುವೆ ಇರುವ ಊರಿನ ಶಾಲೆಗಳನ್ನು ಮುಚ್ಚಿ ಮಕ್ಕಳನ್ನ ದೂರದ ಶಾಲೆಗೆ ಹೋಗಲು ಉಚಿತ ಬಸ್ ಸೌಲಭ್ಯ ಕಲ್ಪಿಸುವುದಾಗಿ ಹೇಳುತ್ತಿರುವುದು ಸರ್ಕಾರವು ಸಾರಿಗೆ ವ್ಯವಸ್ಥೆಯ ಹೊರೆಯನ್ನ ಎಸ್ಡಿಎಂಸಿ ತಲೆಯ ಮೇಲೆ ಹೊರಿಸ್ತಾ ಇದೆ. ಮ್ಯಾಗ್ನೆಟ್ ಶಾಲೆಯ ನಿರ್ವಹಣೆಯನ್ನ ಹೊರಗುತ್ತಿಗೆ ಕೊಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಕ್ರಮೇಣವಾಗಿ ಸರ್ಕಾರಿ ಶಾಲೆಗಳನ್ನ ಖಾಸಗೀಕರಣಗೊಳಿಸಿ ಬಡ ಮಕ್ಕಳನ್ನ ಶಾಶ್ವತವಾಗಿ ಶಿಕ್ಷಣದಿಂದ ದೂರ ತಳ್ಳುವ ರಾಜ್ಯ ಸರ್ಕಾರದ ಹುನ್ನಾರವಾಗಿದೆ ಅಂತ ಆರೋಪಿಸಿದ್ರು. ಹೋರಾಟ ಸಮಿತಿ ಅಧ್ಯಕ್ಷ ನಿಂಗಪ್ಪ ಮಾತನಾಡಿ, ಬಡವರ ಮಕ್ಕಳು ಓದುವ ಗ್ರಾಮೀಣ ಭಾಗದ ಶಾಲೆಗಳಿಗೆ ಸೌಲಭ್ಯ ಒದಗಿಸಿ ಅಭಿವೃದ್ಧಿಪಡಿಸಬೇಕಾದ ಸರ್ಕಾರವೇ ಇಂದು ಶಾಲೆಗಳನ್ನ ಮುಚ್ಚುತ್ತಾ ಇದೆ. ಬದಲಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಲಾಭಕ್ಕಾಗಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಹಣವಂತರಿಗೆ ಮಾತ್ರ ಶಿಕ್ಷಣ ಎಂಬ ಷಡ್ಯಂತ್ರವನ್ನ ಸರ್ಕಾರ ರಚಿಸಿದೆ. ಪಸಪೂಲ್ ತಾಂಡಾದ ನಿವಾಸಿಗಳೆಲ್ಲ ಒಂದಾಗಿ ಹೋರಾಡ್ತೀವಿ, ಸರ್ಕಾರ ಜನರ ಹೋರಾಟವನ್ನ ಎದುರಿಸಲು ಸಿದ್ಧವಾಗಲಿ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಪ್ರತಿಭಟನೆಯ ಸಂದರ್ಭದಲ್ಲಿ AIDSO ಯಾದಗಿರಿ ಜಿಲ್ಲಾ ಸಂಚಾಲಕರು ಆದ ಶಿಲ್ಪಾ ಬೇಕೆ, ತಾಂಡ ನಿವಾಸಿಗಳು ಆದ ಅನಿಲ್, ದೇವ್ಯಾ, ದಶರಥ, ರೇಣುಕಮ್ಮ ಸೇರಿ ಎಂಬತ್ತಕ್ಕೂ ಹೆಚ್ಚು ಜನ ಉಪಸ್ಥಿತರಿದ್ದರು. ರಾಹುಲ್ ಕೊಲ್ಲೂರ್ಕರ್, ಯಾದಗಿರಿ.
ಶಾಲೆ ಮುಚ್ಚುವ ಸರ್ಕಾರದ ನಿರ್ಧಾರಕ್ಕೆ ಹೇಳಿ ಧಿಕ್ಕಾರ. ಬಡ ಮಕ್ಕಳನ್ನ ಶಿಕ್ಷಣದಿಂದ ದೂರ ತಳ್ಳುವ ಸರ್ಕಾರಕ್ಕೆ ಧಿಕ್ಕಾರ. ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಪಸಪೂಲ್ ತಾಂಡ ಸರ್ಕಾರಿ ಶಾಲೆ ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಪಸಪೂಲ್ ತಾಂಡ ಸರ್ಕಾರಿ ಶಾಲೆ ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್! ಕೆಪಿಎಸ್ ಬೇಡ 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 ಬೇಡ! ಕೆಪಿಎಸ್ ಬೇಡ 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 ಬೇಡ!
ಸರ್ಕಾರ ಶಾಲೆ ಬಂದ್ ಮಾಡ್ಬೇಕಂತ ಕೇಳಕತ್ತಾರ. ಈ ಕಾ ಈ ಸರ್ಕಾರದ ಕಾನೂನು ನಾವು ಒಪ್ಪಂಗಿಲ್ಲ ರೀ. ನಾವು ರೈತರ ಮಂದಿ. ಒಂದು ಮನ್ಯಾಗ ಒಂದಿಲ್ಲ, ಎರಡಿಲ್ಲ, ನಾಲ್ಕು ನಾಲ್ಕು ಮಕ್ಕಳ. ನಾಲ್ಕು ಮಕ್ಕಳ ಆಟೋದವ್ರಿಗೆ ಚಾರ್ಜ್ ಕೊಡ್ಬೇಕಂದ್ರೆ ಎಷ್ಟಾಗ್ತದ ಒಂದ್ ತಿಂಗಳಾಗ? ಅವ್ರಿಗೇನು ಗೊತ್ತದ? ನಮಗ ನಮ್ಗೆ ಗೊತ್ತಾದ. ನಾಗ್ಲಿ ನಾವು ಉಸುಲು ಮಾಡ್ಬೇಕಂದ್ರೆ ನಮಗ್ ಆಗಾಗಿಲ್ಲ. ನಾಲ್ಕು ಮಂದಿಗೆ ಟಿಪ್ಪಲ್ಸ್ ಕಳಿಸ್ಬೇಕಂದ್ರೂ ಆಗಾಗಿಲ್ಲ. ನಾವು ಆರು ಗಂಟೆಗೆ ಎತ್ತೀವಿ, ಏಳು ಗಂಟೆಗೆ ಹೊಲಾಕ್ ಹೋಗ್ತೀವಿ, ಎಂಟು ಗಂಟೆಗೆ ಬರ್ತೀವಿ. ಆಗೋದಿಲ್ಲ. ರೈತರ ಮಂದಿಗೆ ಯಾವಾಗೂ ಆಗೋದಿಲ್ಲ ಇದು. ಗೌರ್ಮೆಂಟ್ ಸ್ಕೂಲ್ದಾಗ ಹೋಗಿ ಕಳಿಸ್ಬೇಕಂದ್ರೆ ಆಗಿಲ್ಲ. ನನಗೆ ಒಬ್ಬನೇ ಮಗ ಅನ, ನಾನು ಹೈ ಸ್ಕೂಲ್ದಾಗ ಕಳ್ಸೀನಿ. ಅವ್ರು ಅವಾಗ ಏನು ಕೇಳಾರ ಗೊತ್ತಾ? ನಾವು ಪೆನ್ನು ಕಾಪಿ ಫ್ರೀ ಕೊಡ್ತೀವಿ ಅಂತ ಕೇಳ್ಯಾರ. ಐವತ್ತು ಸಾವಿರ ಫೀಸ್ ತಗೊಂಡಾರ ವರ್ಷಾಗ. ಈಗ ಅರವತ್ತು ಸಾವಿರ ಕಟ್ಬೇಕಾಗ್ಲಾಕತ್ತ ನನಗೆ. ಹಂಗ ಯಾರು ಕಟ್ಟಂಗಿಲ್ಲ. ನಾಲ್ಕು ಮಕ್ಕಳಿಗೆ ಎಲ್ಲಿ ನಿಂತ ಕಟ್ತಾರ? ಕಟ್ಟಂಗಿಲ್ಲ. ಅದಕ್ಕೆ ನಮಗ್ ಸರ್ಕಾರಿ ಶಾಲೆ ಬೇಕು. ಇವ್ರು ಗುಡ್ಗುಡಿ ಕಳಿಸ್ತಾರ, ಇವ್ರು ಗಾಡಿ ಕಳಿಸ್ತಾರ ಅಂತ ಕೇಳಕತ್ತಾರ. ಗಾಡಿದು ವ್ಯಾನು ಏನಾಗ್ತದ ಗೊತ್ತದೇನ? ನಮ್ಮ ಮಕ್ಕಳು ಏನನ್ನ ಆಗಿದ್ರೆ ದಾರಿ ಮ್ಯಾಲ ಯಾರು ಕೇಳ್ತಾರ? ಯಾರ್ ಜವಾಬ್ದಾರಿ? ಯಾರೂ ಇಲ್ಲ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.